ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ರಾಜ್ಬಿ ಬಸೇಸಾ ಬಡಿಗೇರ್. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಶ್ರೀ ಉಜ್ಜಯಿನಿ ಜಗದ್ಗುರು ಸಿದ್ದೇಶ್ವರ ಪ್ರೌಢಶಾಲೆ, ವರೂರು. ಈ ಚಟುವಟಿಕೆಯಲ್ಲಿ ನಾನು ಕಾರ್ಬನ್ನಿನ ಪರಮಾಣು ರಚನೆ ಬಗ್ಗೆ ತಿಳಿಸಿಕೊಡುತ್ತಿದ್ದೇನೆ. ನಿಸರ್ಗದಲ್ಲಿ ನಾವು ಬಳಸುವ ಅನೇಕ ವಸ್ತುಗಳಲ್ಲಿ ಹೆಚ್ಚು ಸಂಖ್ಯೆಯ ವಸ್ತುಗಳೆಂದರೆ ಇಂಗಾಲವನ್ನು ಒಳಗೊಂಡಿರುವ ವಸ್ತುಗಳಾಗಿವೆ. ಇದಕ್ಕೆ ಕಾರಣವೇನೆಂದರೆ ಇಂಗಾಲದ ವಿಶೇಷ ಗುಣ. ಈ ಚಟುವಟಿಕೆಯಲ್ಲಿ ನಾನು ಬಳಸಿಕೊಂಡಿರುವ ವಸ್ತುಗಳೇನೆಂದರೆ ರಟ್ಟಿನಿಂದ ಮಾಡಿರುವ ವೃತ್ತಗಳು ಮತ್ತು ಗಾಜಿನ ಗೋಲಿಗಳು. ಮಧ್ಯಭಾಗವನ್ನು ಬೀಜಕೇಂದ್ರ ಎನ್ನುವರು. ಇದರಲ್ಲಿ 6 ಪ್ರೋಟಾನುಗಳು ಮತ್ತು 6 ನ್ಯೂಟ್ರಾನುಗಳಿರುತ್ತವೆ. ಪ್ರೋಟಾನುಗಳು ಧನ ಆವೇಶವನ್ನು ಹೊಂದಿರುತ್ತದೆ. ನ್ಯೂಟ್ರಾನ್ಗಳು ಯಾವುದೇ ಆವೇಶವನ್ನು ಹೊಂದಿರುವುದಿಲ್ಲ. ಬೀಜಕೇಂದ್ರದಿಂದ ಮೊದಲ ಕಕ್ಷೆ ಕೆ ಎಂದು ಕರೆಯುವರು. ಇದರಲ್ಲಿ 2 ಎಲೆಕ್ಟ್ರಾನುಗಳಿರುತ್ತವೆ. ನಂತರದ ಕಕ್ಷೆಯನ್ನು ಎಲ್ ಎಂದು ಕರೆಯುವರು. ಇದರಲ್ಲಿ 4 ಎಲೆಕ್ಟ್ರಾನ್ಗಳಿರುತ್ತವೆ. ಇಂಗಾಲವು ತನ್ನ ಅತ್ಯಂತ ಹೊರ ಕವಚದಲ್ಲಿರುವ 4 ಎಲೆಕ್ಟ್ರಾನುಗಳನ್ನು ಬಿಟ್ಟುಕೊಡುವುದಿಲ್ಲ ಅಥವಾ ಅದಕ್ಕೆ ಅವಶ್ಯಕತೆಯಾಗಿರುವ ಎಲೆಕ್ಟ್ರಾನುಗಳನ್ನು ಸೇರಿಸಿಕೊಡುವುದಿಲ್ಲ. ಕೇವಲ ಸಹಬಂಧಗಳನ್ನುಂಟು ಮಾಡಿ ಹೊಸ ಹೊಸ ಸಂಯುಕ್ತಗಳನ್ನು ಉಂಟುಮಾಡುತ್ತದೆ. ಆದ್ದರಿಂದ ನಾವು ನಿಸರ್ಗದಲ್ಲಿ ಕಾರ್ಬನ್ ಒಳಗೊಂಡಿರುವ ಅನೇಕ ವಸ್ತುಗಳನ್ನು ನೋಡುತ್ತೇವೆ. ಧನ್ಯವಾದಗಳು.